ನಿವೇದಿತಾ ಗೌಡಗೆ ನಿಜಕ್ಕೂ ಏನಾಗಿದೆ? ಹೌದು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂತ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ನಿವೇದಿತಾ ಗೌಡ ಖ್ಯಾತ ಕನ್ನಡದ ನಟಿಯಾಗಿ ಗುರುಸ್ಕೊಂಡವರು ಅಂತ ಹೇಳ್ಬೋದು. ಹೌದು, ಟಿಕ್ಟಾಕಿಂದ ಬಿಗ್ ಬಾಸ್ಗೆ ಕೂಡ ಬಂದಂಥವಳು. ಬಿಗ್ ಬಾಸ್ನಲ್ಲಿ ಬಂದು ಅಲ್ಲೂ ಕೂಡ ಡ್ರಾಮಾ ಆಡ್ಕೊಂಡೆ ಕೊನೆ ತನಕ ಹೇಗೋ ಉಳ್ಕೊಂಡಿದ್ಲು. ನಂತರ ಚಂದನ್ ಶೆಟ್ಟಿಗೆ ಅಣ್ಣ ಅಣ್ಣ ಅನ್ಕೊಂಡೆ ಆತನಿಗೆ ಮದುವೆ ಆದ್ಲು. ಸದ್ಯ ಮಂಚನೂ ಕೂಡ ಏರಿದ್ಲು ಅಂತಲೇ ಹೇಳ್ಬೋದು. ಇದೆಲ್ಲ ಆದ ನಂತರ ಸದ್ಯ ಈಗ ನಿವೇದಿತಾ ಗೌಡ ಆ ಗಂಡನೂ ಕೂಡ ಬಿಟ್ಲು, ಒಬ್ಬ ಹೀರೋನ ಇಟ್ಕೊಂಡು. ಹೌದು, ಅವನು ಕೂಡ ಖ್ಯಾತ ಆ್ಯಂಕರ್ ಅಂತ ಕೂಡ ಹೇಳ್ಕೊಂಡಿದ್ದಾನೆ. ಆತನ ಜೊತೆ ಸದ್ಯ ಕಾಣಸಿಕ್ಕಿದ್ದು, ಆತನ ಜೊತೆ ತಿರುಗ್ತಿದ್ದು ಹೆಚ್ಚಾಗಿ ಚಂದನ್ ಶೆಟ್ಟಿಗೆ ಗೊತ್ತಾಗಿತ್ತಂತೆ. ಇದೇ ಕಾರಣಕ್ಕಾಗಿ ಈಗ ದೂರ ಆಗಿದ್ದಾರೆ. ಸದ್ಯ ಈಗ ಡಿವೋರ್ಸ್ ಪಡೆದುಕೊಂಡಂಥ ನಿವೇದಿತಾ ಗೌಡ ಫಾರಿನ್ಗೆ ಹೋಗಿದ್ದಾಳೆ ಎಂಬ ಮಾಹಿತಿ ಇದೀಗ ಬರ್ತಾ ಇದೆ. ಸ್ವಲ್ಪ ದಿನ ಮುಂದೆ ಫಾರಿನ್ಲೇ ಇರ್ತಾಳಂತೆ. ಈ ಮೂಲಕ ಇಡೀ ಚಿತ್ರರಂಗದಿಂದ ಇನ್ನಿಲ್ಲವಾಗಿದ್ದಾಳೆ ಅಂತ ಹೇಳ್ಬೋದು. ಗೊಂಬೆ ಗೊಂಬೆ ಅಂತ ಅನ್ಕಂಡೆ ಡೌ ಮಾಡ್ಕೊಂಡೆ ಜನಗಳಿಗೆಲ್ಲ ಮೋಸ ಮಾಡ್ಕೊಂಡು ಆ ನಾಟಕ ಆ್ಯಕ್ಟಿಂಗ್ ಬರಲಿಲ್ಲ ಅಂತಂದ್ರು ಕಲರ್ಸ್ ಕನ್ನಡದಲ್ಲಿ ಆ್ಯಕ್ಟಿಂಗನ್ನು ಮಾಡ್ಕೊಂಡಿದ್ಲು ಅಂದಾಗಲೇ ಗೊತ್ತಾಗಿರಬೇಕು ಸಾಕಷ್ಟು ಜನಗಳು ಹಿಂದೆ ಬೆ ಇನ್ಫ್ಲುಯೆನ್ಸರ್ಗಳಿದ್ದಾರೆ ಅಂತ. ಇನ್ನು ಮುಂದೆ ನಿವೇದಿತಾ ಗೌಡ ಇನ್ನಿಲ್ಲ ಅಂತಲೇ ಹೇಳ್ಬೋದು. ಇದರಿಂದ ಸಾಕಷ್ಟು ಜನ ಅಭಿಮಾನಿಗಳಿಗೆ ಕೂಡ ಬೇಸರ ಆಗಿದೆ ಅಂತಲೂ ಕೂಡ ಹೇಳ್ಬೋದು.